ಆ ಹೆಣ್ಮಗು ಊದಿದ್ದಂಗೆ ಆಗೇನ್ ಮಾಡ್ದ, ನಿನ್ ಸಂತಾನ ಬೆಳಿಲಿ ಕಣವ ಅಂದ್ಬಿಟ್ಟ.
ಹ್ಮ್
ಅದರಿಂದ ನಮ್ಮ ಮಲ್ಲಪ್ಪನಲ್ಲಿ ಸಂತಾನ ಯಾ ಹತ್ತು ವರ್ಷ ಇಲ್ದೋರ್ಲಿ ಹದಿನೈದು ವರ್ಷ ಇಲ್ದೋರ್ಲಿ ಮಕ್ಳು ಫಲದಲ್ಲಿ ಎತ್ತಿದ ಕೈ.
ಹ್ಮ್ ಹ್ಮ್
ಒಂದ್ ಹೆಣ್ಮಗು ಅಲ್ವಾ ಅವ್ನ್ ಪೂಜೆ ಮಾಡಿ ಮೆಚಡ ಆದ್ಕಿಂತ ಮೊದ್ಲಿಗೆ ಹೆಣ್ಮಕ್ಳು ನಮ್ ದೇವ್ರಿಗೆ ಒಂದ್ ಪೂಜೆ ಮಾಡ್ಬೋದು.
ಹ್ಮ್ ಹ್ಮ್ ನಮಸ್ತೆ ನಮ್ಮವರೇ, ನಾವಿಂದು ಪರಿಚಯಿಸಲು ಹೊರಟಿರುವುದು ಹಾಸನಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್, ಬೆಂಗಳೂರಿಂದ ನೂರ ಎಪ್ಪತ್ತೆರಡು ಕಿಲೋಮೀಟರ್, ಮೈಸೂರಿನಿಂದ ನೂರು ಕಿಲೋಮೀಟರ್, ಮಂಗಳೂರಿನಿಂದ ನೂರ ತೊಂಬತ್ತೈದು ಕಿಲೋಮೀಟರ್ ಇರುವ ಮಲ್ಲಪ್ಪನ ಬೆಟ್ಟ. ಇದರ ವಿಶೇಷತೆ ಎಂದರೆ ಹಾಸನದಲ್ಲಿ ಇರುವ ಎಲ್ಲ ಬೆಟ್ಟಗಳಿಗಿಂತಲೂ ಸುಂದರವಾದ ಬೆಟ್ಟ ಎಂದು ಹೇಳ್ತಾರೆ. ಇದು ಸಮುದ್ರ ಮಟ್ಟದಿಂದ ಸಾವಿರದ ಮೂವತ್ತೈದು ಮೀಟರ್ ಅಂದ್ರೆ ಮೂರ್ ಸಾವಿರದ ಮುನ್ನೂರ ತೊಂಬತ್ತಾರು ಅಡಿ ಎತ್ತರದಲ್ಲಿದೆ. ಈ ಬೆಟ್ಟ ಪ್ರೇಮಿಗಳಿಗೆ ಹಾಗೂ ಅಡ್ವೆಂಚರ್ ಟೂರಿಸ್ಟ್ಗಳಿಗೆ ಹೇಳಿ ಮಾಡಿಸಿದ ಹಾಗಿದೆ. ಟ್ರೆಕ್ಕಿಂಗು ಕೂಡ ತುಂಬಾ ವಿಶೇಷವಾದ ಅನುಭವ ಸಿಗುತ್ತೆ ಇದರ. ಅದಕ್ಕೋಸ್ಕರ ಇದನ್ನ ಬ್ಯೂಟಿಫುಲ್ ಹಿಲ್ ಆಫ್ ಹಾಸನ್ ಅಂತ ಕರೀತಾರೆ. ಹಾಸನಿಂದ ಹೋಗೋದಾದ್ರೆ ನೀವು ಶಾಂತಿಗ್ರಾಮ ಟೋಲ್ ಕಡೆಯಿಂದ ಹೋದ್ರೆ ನೀವು ಫಸ್ಟು ಫ್ಲೈಓವರಲ್ಲಿ ಲೆಫ್ಟ್ಗೆ ಸರ್ವಿಸ್ ರೋಡ್ನ ತಗೋಬೇಕು. ನೀವು ಸರ್ವಿಸ್ ರೋಡ್ ತಗೊಂಡು ಸ್ವಲ್ಪ ಮುಂದೆ ಹೋದರೆ ಫಸ್ಟ್ ಟೆನಲ್ ಸಿಗತ್ತೆ, ಅದು ನೆಕ್ಸ್ಟ್ ಸೆಕೆಂಡ್ ಟೆನಲ್ ಸಿಗತ್ತೆ. ಅಲ್ಲಿ ನೀವು ರೈಟಿಗೆ ತಗೋಬೇಕು. ರೈಟಿಗೆ ತಗೊಂಡು ಒನ್ ವೇಲಿ ಒಂದು ಫಿಫ್ಟಿ ಮೀಟರ್ ಮುಂದೆ ಹೋದರೆ ಸಾಕು, ಮತ್ತೆ ಅಲ್ಲಿ ರೈಟಿಗೆ ಒಂದು ರೋಡ್ ಸಿಗತ್ತೆ, ಅಲ್ಲಿ ರೈಟಿಗೆ ಟರ್ನ್ ಆಗಬೇಕು. ಇಲ್ಲಿಂದ ನೀವು ಸ್ವಲ್ಪ ದೂರ ಹೋದರೆ ಕಾರೆಕೆರೆ ಅನ್ನೋ ಊರು ಸಿಗತ್ತೆ. ಸ್ವಲ್ಪ ಕಿಲೋಮೀಟರ್ ಹಂಗೆ ಮುಂದೆ ಹೋದರೆ ನಿಮಗೆ ಸಂತೆಕೊಪ್ಪಲು ಅನ್ನೋ ಊರು ಸಿಗುತ್ತೆ. ಅದ್ರ ನೆಕ್ಸ್ಟ್ ಸಿಗೋದೇ ನಿಮಗೆ ಮಾವನೂರು. ಅಲ್ಲಿ ಲೆಫ್ಟ್ಗೆ ಮಲ್ಲೇಶ್ವರ ದೇವಸ್ಥಾನ ಅಂತ ಆರ್ಚ್ ಇರುತ್ತೆ, ಅದರೊಳಗೆ ಸ್ಟ್ರೈಟ್ ಹೋಗ್ಬೇಕು. ಅಲ್ಲಿಂದ ಹೊರಟ್ರೆ ನಿಮಗೆ ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸಿಗೋದೆ ನಿಮಗೆ ನಂದಿ temple. ಈ ನಂದಿ temple ಬಗ್ಗೆ ದೊಡ್ಡ ಇತಿಹಾಸನೇ ಇದೆ. ಅದನ್ನ ಲಾಸ್ಟಲ್ಲಿ ಪೂಜಾರು ಹೇಳಿದ್ದಾರೆ, ಅದ್ರದ್ದು ಹಾಕಿದ್ದೀನಿ ನಿಮಗೆ, ಅದನ್ನ ನೋಡ್ಬೋದು ನೀವು. ಅದಾಗಿ ನಿಮಗೆ ಒಂದು ಮುಕ್ಕಾಲು ಕಿಲೋಮೀಟರ್ ಬೆಟ್ಟ ಹತ್ತಿದ್ರೆ ನಿಮಗೆ ಸಿಗೋದೇನೆ ಮಲೆ ಮಹದೇಶ್ವರ ಮಲ್ಲಪ್ಪನ ಬೆಟ್ಟ. ಹಂಗೆ ನೀವು ಐವತ್ತೇಳು ಮೆಟ್ಲು ಹತ್ಕೊಂಡು ಹೋದ್ರೆ ನಿಮಗೆ ಕಾಣಿಸೋದೇ ಮಲ್ಲಪ್ಪನ ಆಸ್ಥಾನ. ಇಲ್ಲಿ ನೀವು ಐದು ದೇವ್ರುಗಳನ್ನ ನೋಡ್ಬೋದು. ಮೊದಲನೆಯದಾಗಿ ನಾಗಸರ್ಪ, ಎರಡನೆಯದು ವೀರಭದ್ರ ಸ್ವಾಮಿ ಹಾಗೂ ಮೂರನೆಯದು ಪಾರ್ವತಿ ದೇವಿ, ನಾಲ್ಕನೆಯದು ಗಣಪತಿ ಹಾಗೂ ಮುಖ್ಯವಾದವರೇ ಬೀಜಮಾರನಹಳ್ಳಿ ಹತ್ತಿರವಿರುವ ಮಾವನೂರು ಮಲೆಮಹದೇಶ್ವರ ಮಲ್ಲಪ್ಪ ದೇವರು. ಇವರೇ ಈ ಸ್ಥಾನದ ದೇವರು.
ಈ ಬೆಟ್ಟದ ಇತಿಹಾಸ, ಇದರ ಶಕ್ತಿ ಹಾಗೂ ಈ ದೇವರಿಗೆ ಬಂದರೆ ಏನೆಲ್ಲ ಲಾಭಗಳು ಎಂದು ನಾಲ್ಕು ತಲೆಮಾರಿನಿಂದ ಪೂಜೆ ಸಲ್ಲಿಸಿಕೊಂಡು ಬಂದಿರುವಂತಹ ಮಲ್ಲೇಸ್ವಾಮಿಗಳು ಹೇಳಿದರೆ ದಯವಿಟ್ಟು ಆಲಿಸಿ.
ಇದು ಹುಟ್ಟಿದೂರು ಮಾವನೂರು ಅಂತ. ಮಾವನೂರಲ್ಲಿ ಹುಟ್ಟಿದ್ದು ಮೂಗ್ಮಲ್ಲಪ್ಪನ ಗುಡಿ ಅಂತ ಪಂಚಲಿಂಗೇಶ್ವರ ದೇವಸ್ಥಾನ, ಅಲ್ಲಿ ಹುಟ್ಟಿದ್ದು ಶಿವ. ಅಲ್ಲಿ ಹುಟ್ಟಿದಾಗ್ಲಾಗಿ ಏನಾಯ್ತು, ಇದು ಹಿಂದೆ ಚ್ವಾರ ಕಾಲದಲ್ಲಿ ದೇವಸ್ಥಾನ ಎಲ್ಲ ನಿರ್ಮೂಲ ಮಾಡ್ತಿದ್ರು.
ನಿರ್ಮಲ ಮಾಡ್ತಿದ್ದಾಗ ಏನಾಯ್ತು, ಪಕ್ಕದಲ್ಲಿ ಒಂದು ಗುಂಡಿ ತೆಗೆದು ಆ ದೇವಸ್ಥಾನದ ಮೇಲೆ ಮಣ್ಣು ಮುಚ್ಚಿಬಿಟ್ಟು ಒಳಗಡೆ ಹೋಗಕ್ಕೆ ಅಂತ ಒಂದು ಸುಮ್ನೆ ಒಂದು ಗುಹೆ ಹಂಗ್ ಬುಡ್ಕೊಂಡು ಅದ್ರೊಳಗೆ ಹೋಗಿ ಅರ್ಚಕರು ಪೂಜೆ ಮಾಡ್ಕೊಂಡ್ ಬರೋರಂತೆ. ಆ ದೇವಸ್ಥಾನಕ್ಕೆ ಬಂದ್ರೆ ಹೇಳಂಗಿಲ್ಲ, ನಾನು ನನ್ನ ಅಪ್ಪನ ಸೇವೆ ಮಾಡ್ಕೊಂಡು ಭಕ್ತಿಯಿಂದ ಪೂಜೆ ಮಾಡುವಂತ ವಂಶ ನಮ್ದು.
ಹ್ಮ್ ಹ್ಮ್
ಹಿಂದೆ ಏಳು ತಲೆಮಾರು ವಂಶ ವೃಕ್ಷ ಕೇಳಿದ್ರು ನನ್ನ ನನ್ನ ನಮ್ಮ ಅಪ್ಪನಿಂದ ನನ್ನ ಹೆಸರು ಮಾಡ್ಸ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಏಳು ತಾಳು ವಂಶ ವೃಕ್ಷ ಕೇಳಿದಾಗ ನನಗೆ ಅಷ್ಟು ಹೇಳಕ್ಕೆ ಸಿಕ್ಲಿಲ್ಲ.
ಹ್ಮ್ ಹ್ಮ್
ಅದರಿಂದ ನಾನೇನ್ ಮಾಡಿದೆ, ನಾಲ್ಕು ತಲೆಮಾರು ವಂಶ ವೃಕ್ಷ ಹೇಳಿದೆ.
ಹ್ಮ್
ಹೇಳಿ ಒಂದು ಮಾಡಿಸ್ಕೊಂಡು ನನ್ನ ಹೆಸರಿಗೆ ನಾನು ಈ ದೇವಸ್ಥಾನಕ್ಕೆ ಅರ್ಚಕಾಗಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಆದ್ರೆ ಇವನು ಹುಟ್ಟಿದೂರು ಯಾವ ಊರು ಅಂದ್ರೆ ಮಾವನೂರಿಂದ ಬರ್ಲಾಗಿ ಏನ್ ಕಾರಣ ಅಂತಂತ ಹೇಳ್ತೀನಿ ಕೇಳಿ.
ಮಾವನೂರು ಅಂದ್ರೆ ಇಲ್ಲೇ ಕೆಳಗಿದೆ.
ಇಲ್ಲೇ ಪಕ್ಕದೂರು, ಜಾತ್ರೆಗ ಊರು ಅದೇ ಊರು.
ಹ್ಮ್ ಹ್ಮ್
ಅಲ್ಲಿ ಪಕ್ಕದಲ್ಲಿ ಗುಂಡಿ ಹೊಡೆದಾದ್ಮೇಲೆ ತೊಳತಂಬರ ಮುಡ್ತೊಟ್ಟು ಜಾಸ್ತಿ ಆಯ್ತು.
ಹ್ಮ್ ಹ್ಮ್
ಇವನ್ ಗಿರಕಲ್ಲಿ ಜಾಗ ಸರಿಯಾಗಿ ಕಾಣಿಸ್ಲಿಲ್ಲ. ಆಗೇನ್ ಮಾಡ್ದ ಭಗವಂತ, ಅಲ್ಲಿಂದ ಗಂಗೆ ಗೌರಿ ಮದುವೆ ಆಗಿರೋದು.
ಹ್ಮ್
ಗೌರಮ್ಮ ಗಂಗೆ ತೆಗ್ದು ತಲಮಲ್ ಇಟ್ಕೊಂಡು ಗೌರಮ್ಮ ಕರ್ಕೊಂಡು ಹೊರಟ, ಮುಂದೆ ಮುಂದೆ ಹೋಗಿ ಎಲ್ಲಾರ ನೆಲೆಯಾಗಣ ಅಂತ.
ಹ್ಮ್ ಹ್ಮ್
ಆ ಹೊರಟಾಗ ಏನಾಯ್ತು, ಹಿಂದೆ ಒಂದು ಬಾಕುಕಾಯ ಒಂದು ದೇವತೆ ಅಂತ ಇದ್ದು, ಆ ದೇವತೆ ಹಿಂಬಾಲಿಸಿ ಬಂದ್ಬಿಟ್ಲಂತೆ.
ಹ್ಮ್ ಹ್ಮ್
ಹಿಂಬಾಲಿಸಿ ಬಂದಾಗ ಹೊಸಳೆಮ್ಮನ ದೇವಸ್ಥಾನ ಅಂತ ಇದೆ ಇಲ್ಲಿ ಪಕ್ಕದಲ್ಲಿ, ಮಾವನೂರು ಹೊಸಳ್ಳಿ ಅಂತಾರದ.
ಹ್ಮ್
ಆ ಹೊಸಳೆಮ್ಮ ಪಕ್ಕ ದೇವಸ್ಥಾನ ಹತ್ರಕ್ಕೆ ಬಂದು ಆ ಅಮ್ಮಂಗೆ ಹೇಳಿದ್ನಂತ ಶಿವನ ಪಾರ್ವತಿ, ಅವ್ವ ಇವಳು ನನ್ ಜೊತೆ ಹಿಂಬಾಲಿಸ್ಕೊತಾಳೆ, ಊರ್ ಕಾಯರ್ ಯಾರು ಇಲ್ಲ, ಇವಳು ಇಲ್ಲೇ ಇಟ್ಕೆ ಬಿಡು, ನಾನ್ ಮುಂದ್ಕ್ ಹೋಗ್ಬಿಟ್ಟು ಎಲ್ಲ ನೋಡ್ಕೊ ಬರ್ತೀನಿ, ಇಲ್ಲೆಲ್ಲೂ ಸರಿಯಾಗಿ ನನ್ಗೆ ಜಾಗ ಇಲ್ಲಿ ಸೆಟ್ ಆಗ್ತಾ ಇಲ್ಲ ಅಂತಂತ ಶಿವ ಅಲ್ಲಿಂದ ಮುಂದಕ್ಕೆ ಬಂದ.
ಹ್ಮ್ ಹ್ಮ್
ಅಲ್ಲೇ ಬಿಟ್ಟು ಬಂದಾಗ ಹೊಸಳೆಮ್ಮನ ದೇವಸ್ಥಾನ ಅಂತ ಅಲ್ಲಿ ಅವಳು ಅಲ್ಲೇ ಕುತ್ಕೊಂಡ್ ಅವಳ ಜೊತೆ ನಮ್ಮೂರಿಗೆ ಬಂದು ಗಂಗೆ ತಂದಿಟ್ಟ ಭಗವಂತ.
ಹ್ಮ್ ಹ್ಮ್
ಗಂಗೆ ತಂದಿಟ್ಟ. ಅಲ್ಲಿಂದ ಬಂದ್ಬಿಟ್ಟು ಲಿಂಗಬುರ್ಗೆ ಕಲ್ಲು ಅಂತೀವಿ.
ಹಾ.
ಲಿಂಗದ ಕಲ್ಲು ಅಂದ್ರೆ ಆ ಶಿವನ ರೂಪ ಮಾಡಿ ಮುದ್ರೆ ಇದ್ ಮಾಡವ್ರೆ, ಅದಕ್ಕೆ ಲಿಂಗಮುರ್ಗೆ ಕಲ್ಲು ಅಂತೀವಿ. ಅಲ್ಲಿಗೆ ಮೊದಲನ ಪೂಜೆ ನಮ್ಮೂರಲ್ಲಿ ಯಾವುದೇ ದೇವಸ್ಥಾನ ಇಲ್ಲೇ ಪಕ್ಕದಲ್ಲಿದೆ, ಬಿಜಾಬರಲ್ಲಿ ಪಕ್ಕದಲ್ಲಿ.
ಎ- ಎಲ್ಲಿರೋದು? ಹಾ ಹಾ ಹಾ.
ನಮ್ಮೂರೊಳಗೆ ಮೆರವಣಿಗೆ ದೇವ್ರು ಹೊಂಟ್ರೆ ಆ ಫಸ್ಟ್ನ ಪೂಜೆ ಅವನಿಗೆ.
ಹ್ಮ್
ಮೊದ್ಲು ಅವನಿಗೆ ಪೂಜೆ ಮಾಡಿ ಆದ್ಮೇಲೆ ಊರೊಳಗೆ ಮುಡ್ಲಕ್ಕಿಗೆ ಹೋಗ್ತೀವಿ. ಆ ಈಶ್ವರ ಪಾರ್ವತಿ ದೇವಸ್ಥಾನ ದೇವ್ರಿದೆ, ಅದ್ ಮೆರವಣಿಗೆ ದೇವರು, ಜಾತ್ರೆಗೆಲ್ಲ ಹೋಗೋದಾದ್ರೆ ಬಸವೇಶ್ವರ ದೇವಸ್ಥಾನದೊಳಗೆ ಇಟ್ಟಿದೀವಿ.
ಹ್ಮ್ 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 ಹ್ಮ್
ಆಗ ಅಲ್ಲಿ ಇಟ್ಟ, ಅಲ್ಲಿಂದ ದೇವ್ರು ಅಲ್ಲಿ ವೀರಭದ್ರ ಸ್ವಾಮಿ ಅಂತ ಅಂತ ಕರೀತಾರೆ ಕೆಲವರು, ಕೆಲವರು ಇಬ್ಬರಿಗೆ ಕಲ್ಲು ಅಂತೀವಿ, ನಮಗ್ ಗೊತ್ತು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಂದು ಕೊಳ ಅಂತ ಇದೆ ಇಲ್ಲಿ ಕಟ್ಟ ಹತ್ರ ಪಕ್ಕ, ಆ ಕೊಳದ ಹತ್ರಕ್ಕೆ ಬಂದು ಅಲ್ಲೊಂದು ಕೊಳಕ್ ನಿರ್ಮಲ ಮಾಡಿದ್ನಂತೆ ಶಿವ.
ಹ್ಮ್ ಹ್ಮ್ ಹಾ
ಇದು ನಾನು ಸ್ನಾನ ಮಾಡಕ್ಕಂತ ಜಾಗ, ಶುದ್ಧವಾದ ಜಾಗ ಇದು ಅಂದ್ಬಿಟ್ಟು ಅಲ್ಲಿ ಸ್ನಾನಕ್ಕೆ ರೆಡಿ ಮಾಡಿ, ಪಕ್ಕದಲ್ಲಿ ನಮ್ಮೂರು ಬಾರ ಇನ್ನೂ ಏನು ಭೂಮಿ ಏನು ವರ್ಷ ಅಂದಿತ್ತಿಲ್ಲ, ಹಂಗೆ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಬಂದು ಕುತ್ಕೊಂಡಾಗ ಅಲ್ಲಿ ನೆಮ್ಮದಿ ಆಯ್ತಂತ ಗೌರಮ್ಮಂಗೆ. ಇಲ್ಲೇ ಕುತ್ಕೊಂಡ್ರಾಗ ಶಿವನು ಅವರು ಒಂದ್ಸಲ ಕುತ್ಕೊಂಡ್ರು.
ಹ್ಮ್
ಕುತ್ಕೊಂಡಾಗ ಶಿವ ನಿಲ್ಲಕ್ ಕೂರಕ್ ಆಗೋಲ್ದಂತ ಅವ್ರಿಗೆ.
ಹ್ಮ್
ಈ ಮ್ಯಾಕು ತಳಕ್ ಹಿಂಗ್ ಓಡಾಡ್ತದಂಗ ಯಾಕೆ ಹಿಂಗ್ ಓಡಾಡ್ತಾ ಇದ್ರ, ಎಲ್ಲಾರ ಒಂತ ಇಲ್ಲ ನಿಲ್ಲ ಆಗನ್ ಬನ್ನಿ, ಎಲ್ಲಾರು ಬಿಟ್ಟು ದೂರ ಹೋದ್ರ ನಾ ಇಲ್ಲಿ ಭಕ್ತಾದಿಗಳು ನೋಡಕ್ ಆಗೋದಿಲ್ಲ ಅಂತ ಅಂತ ಅಂದಾಗ, ಆಯ್ತು ನೀನ್ ಇಲ್ಲೇ ಇರು, ನಾನು ಒಂದ್ ಸ್ವಲ್ಪ ಮ್ಯಾಕ್ ಹೋಗ್ಬಿಟ್ಟು ಬರ್ತೀನಿ, ಯಾಕ ಸಮಾಧಾನ ಇಲ್ಲ ಅಂದ್ಬಿಟ್ಟು ಅಂತರ್ಬಸವಣ್ಣ ಅಂತ ಅಲ್ಲಿ ಬಂದು ಕುತ್ಕೊಂಡ.
ಹ್ಮ್ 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 ಅಲ್ಲಿ ಕೆಳಗಡೆ ಇದೆಯಲ್ಲ ಚಿಕ್ಕದು.
ಅಲ್ಲೂ ನೆಮ್ಮದಿ ಆಗ್ಲು ಈ ಬಸವ. ತಳಗಡೆ ಇದೆ, ಹಾ ಅದೇ ಅರ್ಕ ಬಸವಣ್ಣ.
ಹ್ಮ್
ಅಲ್ಲಿ ಒಂದು ಬಸವೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ್ರು.
ಹ್ಮ್
ಅಲ್ಲಿಂದ ಬಂದ್ಬಿಟ್ಟು ಈ ಸ್ಥಳಕ್ಕೆ ಬಂದು ಕುತ್ಕೊಂಡ.
ಹ್ಮ್
ಈ ಸ್ಥಳಕ್ಕೆ ಬಂದು ಕುತ್ಕೊಂಡಾಗ ಏನಾಯ್ತು, ಬಾರಿ ಇದೇ ಶಿಲೆಕಲ್ಲು, ಇದೇನೈತಿ ಶಿವ, ಇದೇ ಶಿಲೆಕಲ್ಲು ಇತ್ತಂತ ಹಿಂಗೆ ಹಿಂಗ್ ಬಂದ್ಬಿಟ್ಟು ಏನ್ ಮಾಡ್ದ, ಕೂತ್ಕೊಬಿಟ್ಟ.
ಹ್ಮ್ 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 ಹ್ಮ್
ಆ ಕುತ್ಕೊಂಡಾಗ ಏನಾಯ್ತು, ಅವನಿಗೆ ಭಾರಿ ನೆಮ್ಮದಿ ಆಗ್ಬಿಡ್ತಂತೆ. ಸುತ್ತ ಎಲ್ಲಾ ದೇಶ ಎಲ್ಲ ಕಾಣ್ತದೆ, ಎಲ್ಲಾರನ್ನು ನೋಡ್ಬೋದು, ಇಲ್ಲಿ ನನಗೆ ನೆಮ್ಮದಿ ಆದಂತ ಜಾಗ ಅನ್ನೋದಕ್ಕೆ ಏನಾಯ್ತು, ಆ ಆಗೇನಾಯ್ತು ಕೊನೆಗೆ ಶಿವ ಅಲ್ಲೇ ಆ ಶಿಲಾಕಲ್ಲಿಗೆ ನೆಲ ಬೆಳಕರ್ದ್ ಬಿಡ್ತು, ನೆಲೆ ಆಗ್ಬಿಟ್ಟ.
ಹ್ಮ್ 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 ಹ್ಮ್
ನೆಲ ಆದ್ಮೇಲೆ ಬೆಳಗಿನ ಜಾವದಲ್ಲಿ ಸ್ನಾನಕ್ಕೆ ಅಂತ ಹೋದ ಕೊಳದ ಹತ್ರಕ್ಕೆ.
ಹ್ಮ್
ಗೌರಮ್ಮನ ಬಂದು ಸ್ನಾನ ಮಾಡ್ತಾ ಇದ್ಲು.
ಹ್ಮ್
ಇದಕ್ಕಿಂತ ಮೊದ್ಲೇ ಬಂದು ಗಂಗೆ ಅದ್ರೊಳಗಿದ್ಲು,
ಹ್ಮ್ ಕೊಳದೊಳಗೆ.
ಕೊಳದೊಳಗಿದ್ಲು. ಅಕ್ಕ ಬಂದಲ್ಲ ಮರೆಯಾದ್ಲು.
ಹ್ಮ್
ಅಕ್ಕ ಅಂದ್ರೆ ಅವಳು ಕಾಣ್ದಂಗ್ ಮದುವೆ ಆಗಿದ್ಲಲ್ಲ ಶಿವನ್ನ, ಅವಳು ಮರೆಯಾದ್ಲು.
ಹ್ಮ್
ಮರೆಯಾದಾಗ ಏನಾಯ್ತು, ಆ ಇದು ಈಶ್ವರ ಬಂದ, ಬತ್ತದಂಗ ನಿಲ್ಲಿ ನಾನು ಸ್ನಾನ ಮಾಡ್ತಾ ಇದ್ದೀನಿ ಅಂತ ಗೌರಮ್ಮ.
ಹ್ಮ್ ಹಾ ಹ್ಮ್
ಶಿವ ಹಿಂದೆ ನಿಂತ. ಹಿಂದೆ ನಿಂತ ಆದ್ಮೇಲೆ ಗೌರಮ್ಮ ಸ್ನಾನ ಮಾಡಿ ಮ್ಯಾಕ್ ಬಂದು ಶಿವ ಅದ್ರೊಳಗೆ ಇಳ್ದ, ಕೊಳದೊಳಗೆ.
ಹ್ಮ್ ಹಾ
ಕೊಳದೊಳಗೆ ಇಳ್ದ ಇಡ್ಕೆ ಗಂಗೆ ಹೋಗಿ ಅವನು ಜಿಟ್ಟು ಇಟ್ಕೊಂಡ, ಶಿವನ್ ಜಿಟ್ಟ.
ಹ್ಮ್ ಹ್ಮ್ ಶಿವ ಹಾ
ಶಿವನ್ ಜಿಟ್ಟು ಇಟ್ಕೊಂಡ ಇಡ್ಕೆ ಏನಾಯ್ತು, ಯಾಕೆ ಹೆಂಗ್ ಇಟ್ಕೊಂಡಿದೀಯ ಅನ್ನೋದ್ಗೆ ಅಕ್ಕನ್ ತಾನಾಗಿ ಬರ ಮಲ್ ಬಿಟ್ಟೆ, ನೀನ್ ತಾನಾಗಿ ಗಿರಿಲ್ ಕುತ್ಕಂಡೆ, ನನ್ನ ಯಾರು ನೋಡೋರು ಅನ್ನೋದ್ಗೆ ಆಗ ಹೇಳಿದ್ಲಂತ ಶಿವ, ನಾನು ಹುಟ್ಟೂರು ಮಾವನೂರ್ಗೆ ಹೋಗಿ ಬೆಳಗೆಲ್ಲ ಜಾತ್ರಾ ದಿವಸ, ದೀಪಾವಳಿ ವರ್ಷಕ್ಕೊಂದ್ಸರಿ ಜಾತ್ರೆ ಆಯ್ತಿದೆ ನಂದು, ನಾನು ಹುಟ್ಟೂರ್ಗೆ ಹೋಗ್ಬಿಟ್ಟು ಬೆಳಗೆಲ್ಲ ನೀನ್ ಜಾತ್ರೆ ಮಾಡ್ಕೊಂಡು ಬೆಳಗ್ಗೆ ಬಂದು ನನಗೆ ದರ್ಶನ ತೋರ್ಸು, ನಿಂಗೆ ಆಶೀರ್ವಾದ ಮಾಡ್ತೀನಿ ಅಂತ ದೀಪಾವಳಿಗೆ.
ಹ್ಮ್ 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 ಯಾವ ಟೈಮಲ್ಲಿ ಆಗತ್ತೆ ಅನ್ಸುತ್ತೆ? ಹಾ
ಆ ಆಗೇನಾಯ್ತು, ದೀಪಾವಳಿಲಿ ನೀನು ಹೋಗು ನನ್ನ ಹುಟ್ಟೂರ್ಗೆ, ಬೆಳಗೆಲ್ಲ ನಿನ್ಗೆ ಎಷ್ಟಾಯ್ತದ ಅಷ್ಟು ಸಂತೋಷವಾಗಿ ನೀನು ಪೂಜೆ ಮಾಡಿಸ್ಕೊಂಡು ಅಚ್ಚುಕಟ್ಟ ನೆಮ್ಮದಿಯಾಗಿ ನಾನು ಹುಟ್ಟು ನಾನು ಹುಟ್ಟಿದ ಮನೇಲಿ ಒಂದ್ ದಿವ್ಸ ಇರು, ಅಲ್ಲಿಂದ ಬೆಳಗ್ಗೆ ಎದ್ದು ಬಂದ್ಬಿಟ್ಟು ನನಗೆ ದರ್ಶನ ತೋರ್ಸು, ನಿನ್ಗೆ ಆಶೀರ್ವಾದ ಮಾಡ್ತೀನಿ.
ಹಾ ಹಾ ಹ್ಮ್ ಹಾ ಹ್ಮ್
ಆದ್ರಿಂದ ಮಾದೂರ್ ಮಲ್ಲೇಶ್ವರ ಜಾತ್ರೆಯಲ್ಲಿ ಒಂದ್ ನೈಟ್ ಎಲ್ಲ ಬೆಳಗು ಅಲ್ಲಿ ಇರ್ತೀವಿ ನಾವು, ಅವನು ಹುಟ್ಟಿದ್ರ ಜಾಗದಲ್ಲಿ.
ಹ್ಮ್ ಹಾ ಅಲ್ಲೊಂದು temple ಇದೆಯಲ್ಲ, ಆ, ಅಲ್ಲಿ.
ಅಲ್ಲ ದೇವಸ್ಥಾನ ಇದೆ, ಪಂಚಲಿಂಗೇಶ್ವರ ದೇವಸ್ಥಾನ ಅಂದ್ರೆ ಮೂಗ್ಮಲ್ಲಪ್ಪನ ಗುಡಿ ಅದು.
ಹಾ ಹಾ
ಮಾತೆ ಮೂಗರು ಮಾತಾಡಂಗಿಲ್ಲ ನಾವು ಪೂಜೆ ಮಾಡ್ಬೇಕಾರೆ ಅರ್ಚಕರ ಲೆಕ್ಕವಾಗಿ.
ಹಾ ಹಾ
ಇವತ್ತಿನ ಪ್ರಪಂಚಕ್ಕೆ ಕಲ್ತ್ಕೋಬೇಕಾಯ್ತೆ, ಕಲ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅಲ್ಲಿಂದ ಬಂದು ಇವ್ನ ನೆಲೆಯಾಗ್ಲಾಗಿ ಮಾನೂರ್ ಮಲ್ಲಪ್ಪ ಅಂತ ಹೆಸರು.
ಹ್ಮ್
ಅಲ್ಲಿ ಅದರಿಂದ ಕರಗ ಕೀಳ್ತದಂಗ ತಾನಾಗಿ ಅವನ ಹತ್ರಕ್ಕೆ ಇಟ್ಬಿಡ್ತೀವಿ.
ಹ್ಮ್ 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 ಅಲ್ಲಿ ಈ ಶಾಸ್ತ್ರಗಳನ್ನು ಹೇಳಿಲ್ಲ.
ಅಲ್ಲಿ ಜಾತ್ರೆ ಮುಕ್ತಾಯ, ಮೂರ್ ದಿವಸ ಆಯ್ತದೆ. ಶಾಸ್ತ್ರ ಏನು ಹೇಳಲ್ಲ, ಏನಿದ್ರು ನಾವು ಭಕ್ತಿಯಿಂದ ಪೂಜೆ ಮಾಡು ಕೊಡೋನು ಶಾಸ್ತ್ರ ಹೂ ಕೊಡ್ತಾನೆ, ಪ್ರಸಾದ ಕೊಡ್ತಾನೆ, ಪಂಚಾಂಗ ಏನ್ ನೋಡಲ್ಲ ನಾವು.
ಹ್ಮ್ ಹ್ಮ್
ಅವನ ಶಕ್ತಿ ಮೇಲೆ ಪೂಜೆ ಎಲ್ಲ ಯಾವ ಕಾಲನೂ ನಾವು ನೋಡಲ್ಲ.
ಹ್ಮ್
ಒಂದು ಅವನ ಮೇಲೆ ಒಂದ್ ಶಕ್ತಿ ಮೇಲೆ ನಾವು ಒಂದ್ ಪೂಜೆ ಮಾಡ್ತೀವಿ, ಆಯ್ತಾ.
ಹ್ಮ್
ಇವನು ಹುಟ್ಟಿದ್ಮೇಲೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ದೊಡ್ಡದನಿ ಗೂಡು ಅಂತ ಇತ್ತು ಇಲ್ಲೊಂದು ಪಕ್ಕದಲ್ಲಿ.
ಹ್ಮ್ ಹ್ಮ್
ಆ ಹಸುಗಳು ಏನ್ ಮಾಡೋರು, ಬೆಟ್ಟಕ್ಕೆ ಕವಲು ಹೊಡೆಯೋರಂತಾಗ ಒಂದೊಂದು ಕಡೆಗೆ ಒಬ್ಬೊಬ್ರದು ಮೇಯ್ಸೋದು, ದನಗಳು ಹೊಡೆಯೋದು ಅಂತ.
ಹಾ
ಇದು ದೊಡ್ಡ ಬೆಟ್ಟ ಅನ್ನೋರಿದ, ಈ ದೊಡ್ಡ ಬೆಟ್ಟ ಕಡೆಗೆ ಒಬ್ಬನ ಕಾವಲು, ಆ ಹೊಸ್ಗಳು ಈ ಕಡೆಗೆ ಬಿಟ್ಟು ಓಡಿಸ್ತಾರೆ, ಇಲ್ಲೆಲ್ಲ ಮೇಯ್ಕೊಂಡು ಮನೆಗೆ ಬರೋದು.
ಹ್ಮ್ ಹ್ಮ್ ಹ್ಮ್
ಗರಿಗುಡ್ಡ ಅಂತ ಇದೆ, ಆ ಕಡೆಗೆ ಒಬ್ರು, ಸೀಗಾಳ ಹಳ್ಳ, ಹಿಂಗೆ ಒಂದೊಂದು ಇದು ಕಟ್ಕೊಂಡ್ಬಿಟ್ಟಿದ್ವಿ ನಾವು.
ಹ್ಮ್
ಆ ಕಡೆಗೆ ಒಂದೊಂದ್ ಕಡೆ ಕಾವಲು ಹೊಡೆದಾಗ ಆ ಹೊಸ್ಗಳು ತಂದು ಬಿಟ್ರೆ ಆ ಕೋಡು ಉದ್ದಾಗಿದ್ವಂತ ಹಿಂದೆ ಹಸ್ಗಳವರು.
ಹ್ಮ್ ಹ್ಮ್ ಹ್ಮ್
ಆ ಹೊಸ್ಗಳು ಬಂದ್ರೆ ಇವು ಈ ದೊಡ್ಡ ಬೆಟ್ಟಕ್ಕೆ ಅಂತ ಬರ್ತದ ಮೇಯಕ್ಕೆ.
ಹ್ಮ್
ಇಲ್ಲಿ ಬಂದಾಗ ಏನಾಗ್ಬಿಡ್ತು, ಇದೊಂದು ಹಸು ಹೋಗಿ ಆ ಗುಡ್ಬೋಳಿಕ್ ಹೋಗಿ ನೆಲಾಗಿದ್ನಲ್ಲ, ಉತ್ ಬೆಳ್ದೋಯ್ತು ಅಂದ್ಮೇಲೆ ಆ ಉತ್ತದ ಮೇಲೆ ಇದೇ ಅವನೇ ಅದೇ ಜಾಗ, ಜಾಗ ಬದಲಾಯಿಸಿಲ್ಲ, ಅದೇ ಜಾಗದಲ್ಲಿ ಅದ್ರ ಮೇಲೆ ಉತ್ತದೊಳಗೆ ಹಾಲು ಕರೀತಂತೆ.
ಇದೇ ಜಾಗದಲ್ಲಿ. ಹಾ ಹಾ ಹಾ
ಇವನೇನ್ ಮಾಡ್ದ, ನಮ್ಮ ಹಸು ಬುಟ್ಟಾಗೆಲ್ಲ ಹಿಂಗ್ ಹೋಯ್ತದಲ್ಲ, ಏನು ಏನ್ ನೋಡ್ಬೇಕು ಅಂತ ಹಿಂದೆ ಗಂಡ್ಗೊಡ್ಲಿ ತಾಗ್ಬಿಟ್ಟು ಹಿಂದ್ಗಡೆಲ್ಲ ಬಂದ್ಬಿಟ್ಟು ಅವ್ ನೋಡ್ದ, ಉತ್ತದ ಮೇಲೆ ಕಾಲ್ ಅಗ್ಲಾಗ ಹಾಕೊಂಡ್ ಹಾಲ್ ಕರೀತಂತೆ.
ಹ್ಮ್
ಇವನೇನ್ ಮಾಡ್ದ, ಇದೇನ್ ಈ ತರ ಮಾಡ್ತೈತಲ್ಲ, ಏನೋ ಇರ್ಬೋದು ಅಂತಂದು ತೆಗ್ದುದೆ ಹೊಡೆದ್ಬಿಟ್ಟ.
ಹ್ಮ್ ಹ್ಮ್
ಹೊಡೆದಾಗ ಈಗ ದೇವ್ರ ಹಿಂದ್ಗಡೆ ತಲಿಲ್ಲ, ಇಲ್ಲಿ ಇಲ್ಲಿ ಹಿಂದ್ಗಡೆ ಮತ್ತೆ ಈಗ್ಲೂ ಇಲ್ಲ.
ಹಾ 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 ಹಾ
ಇಲ್ಲಿ ಹೊಡೆದು ಚುಪ್ಪ ಹಾರಿ ಹೋಗೈತಿ, ಕೊಡ್ಲಿಲ್ಲಿ ಹೊಡೆದ್ಬಿಟ್ಟವನೆ.
ಹಾ
ಹೊಡಿತಿದ್ದಂಗೆ ಉತ್ತೊಳಿ ಹೊಡೆದ್ಬಿಟ್ಟ, ಉತ್ತದ ಮೇಲೆ ಏನೈತೆ ಅಂತ. ಅದೇ ಹೊಡೆದು ದೇವ್ರಿಗೆ ತಗೊಳ್ತು, ತಲೆ ಚುಪ್ಪ ಹಾರಿ ಹೋಯ್ತು, ರಕ್ತ ಕಾರ್ ಬಿದ್ದ.
ಹ್ಮ್ ಹ್ಮ್
ರಕ್ತ ಕಾರ್ ಬಿದ್ದ ಹೇಳ್ತದಂಗೆ ಏನ್ ಮಾಡ್ದ, ಬೆಳಗ್ಗೆ ಹೋದ ರಸ್ಕೊಳ್ಳ ಓಡ್ಸಕ್ ಹೋದನು, ಮೇಸಕ್ ಹೊಡೋಕ್ ಬಂದುಳಲ್ ಮಗ ಅಂತ ಅಪ್ಪ ಹುಡುಕೆ ಬಂದ.
ಹ್ಮ್ ಹ್ಮ್
ಎಲ್ಲೆಲ್ಲ ಹುಡುಕೆ ಹುಡುಕೆ ಬಂದ್ ನೋಡಿದ್ರೆ ಕೊನೆಗೆ ಇಲ್ಲಿ ಬಂದ್ ನೋಡಿದ್ರೆ ಅಲ್ಲೇ ಬಿದ್ದವನೇ ದೇವ್ರ ಎಲ್ಲ ಓಪನ್ ಆಗಿ ಪಳ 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 ಹೊಳಿತದಂತೆ.
ಹ್ಮ್
ಹಾಗೇನಾಯ್ತು, ಅವನು ಅಲ್ಲೇ ನಿಂತ್ಕೊಂಡ್ ಕೈ ಮುಗಿದ್ಬಿಟ್ಟ.
ಹ್ಮ್
ಅಪ್ಪ ನೀನ್ ಯಾರು ಅಂತ ಅರಿವಿಲ್ಲ ನನಗೆ, ನನ್ನ ಮಗ ಒಳ್ಳದಾಗಿ ಎದ್ ಬಂದ್ಬಿಟ್ರೆ ನೀನು ಗೋಪುರ ಕಟ್ಸ್ತೀನಪ್ಪ ಅಂದ್ಬಿಟ್ಟು ಅದೇ ಕೊಳದ ಹತ್ರಕ್ಕೆ ಹೋಗಿ ಇಂಥದ್ದೊಂದು ಟವಲ್ ತಗೊಂಡೋಗಿ ನೀರೊಳಗೆ ತಂದ್ಬಿಟ್ಟು ಹಿಂಡ್ಬಿಟ್ಟ ಅವನು ಬಾಯಿಗೆ.
ಹ್ಮ್ ಹ್ಮ್ ಹ್ಮ್
ಆ ಹಿಂಡಾಗ ಉಸಿರು ಇಕ್ಕೊಂಡು ಹಾ ಅಲ್ಲಿ ಕೊಳ ದೇವ್ರ ಶಿವ ಇದ್ ಮಾಡಿ ಆ ಕೊಳದಿಂದ ತಂದು ಅವನ್ ಬಾಯಿಗೆ ಹಿಂಡಾಗ ಅವನು ಎಚ್ಚರಿಕೆ ಆಯ್ತು.
ಅದೇ ಗಂಗೆ ಇದ್ದಾರೆ ಅಂತೆಲ್ಲ ಆ ಥರ. ಹ್ಮ್ ಹ್ಮ್ ಹ್ಮ್
ಎಚ್ಚರಿಕೆ ಆಯ್ತು. ಅವನು ಹೋದ ಮನೆಗೆ. ಮನೆಗೆ ಹೋದ್ಮೇಲೆ ಗೋಪುರ ಕಟ್ಟಿಸ್ತೀನಿ ಅಂದ್ನಲ್ಲ, ದೇವಸ್ಥಾನಕ್ಕೆ ಗೋಪುರ ಕಟ್ಸೋರ್ ಕರ್ಕೊಂಬಂದು ದೇವಸ್ಥಾನ ಕಟ್ಟಕ್ ಬಿಟ್ಟಾಯ್ತು.
ಹ್ಮ್ ಹಾ
ಅರ್ಧ ದೇವಸ್ಥಾನ ಕಟ್ಟಿದ್ರು, ಕದ್ದು ಹೋದ್ರು.
ಹಾ
ಇವನು ಹತ್ತು ಗಂಟೆ ಮೇಲೆ ಬಂದ, ಇಲ್ಲಿ ನೋಡ್ಕೋ ಯಾವ ತರ ಮಾಡ್ತಾವ್ರೆ ಅಂತ.
ಹ್ಮ್
ಇಲ್ಲಿ ಬಂದು ನೋಡಿದ್ರೆ ಅವ್ರಿಲ್ಲ.
ಹ್ಮ್
ಶಿವನಿಗೆ ಅಲ್ಲೇ ನಿಂತ್ಕೊಂಡ್ ಕೈ ಮುಗ್ದ, ಭಗವಂತ ನಿನ್ ಸೇವೆ ಮಾಡಿಸ್ತಾ ಇದ್ದೆ, ನಿನ್ನ ಸೇವೆ ಮಾಡಾರೆ ಇಲ್ಲ ಅಂದ್ಮೇಲೆ ನಾನು ಏನ್ ಮಾಡಕ್ಕಾಯ್ತಪ್ಪ, ಅದೆಲ್ಲ ನಿನ್ನೆ ಸೇರಿದ್ದು, ನಾನ್ ಮಾಡ ಅಂತ ಕೆಲ್ಸ, ನಿನ್ನೆ ಸೇರ್ತಕ್ಕ ಅದಕ್ಕನಪ್ಪ ಅಂತ ಹೋಗ್ಬಿಟ್ಟು ಬೇಜಾರಾಗ್ಬಿಡ್ತು.
ಹ್ಮ್
ಹೋಗಿ ಮನೇಲಿ ಹೋಗ್ಬಿಟ್ಟು ಮನೆಗೆ ಬಿಟ್ಟ.
ಹ್ಮ್
ಮನೆಗೆ ಹೋದ ಹೋದಾಗ ಇವನೇನ್ ಮಾಡ್ದ, ಅವ್ನ್ ಮುದ್ಕೊಂಡ್ ರೂಪದಲ್ಲಿ ಬೆತ್ತದ ಕೋಲು ಹುರ್ಕೊಂಡ್ ಹೋದ್ನಂತ ಮನೆ ಹತ್ರ.
ಹ್ಮ್
ಕಲ್ಸಂತಿ ಕುತ್ಕೊಂಡು ಕನಸಿನಲ್ಲಿ ಹೇಳಿದ್ನಂತೆ, ಅಪ್ಪ ಯಾಕೆ ಚಿಂತೆ ಮಾಡ್ತಾ ಇದೀಯಾ, ನನಗ್ ಕೆಲಸ ಮಾಡ್ಸಂತಾರ ಕೆಲ್ಸ ಅವ್ರ ಊರಿಗೆ ಕಳ್ಸಿಲ್ಲ ನಾನು, ಇಷ್ಟ್ ಕಿಲೋಮೀಟರ್ ದೂರದಲ್ಲಿ ಇಂಥದ್ದು ಮರದಡಿ ಮನೆಗೆವ್ರೆ, ನೀನ್ ಹೋಗಿ ನಾನು ನನ್ ಕೊಳ ಐತಲ್ಲ, ಕೊಳದಲ್ಲಿ ಚಮ್ ಒಂದ್ ಚಮ್ತನ ನೀರ್ ತನ ಹಾಕು, ಅವ್ನು ನನ್ ಕೆಲ್ಸ ಆಗೋರ್ಗು ಆಚರಿ ಕಳ್ಸಲ್ಲ ಅವನು ಅಂತ ಹೇಳಿದ್ನಂತ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅವಾಗ ಹಿಂಗೆ ಎಚ್ಚರಿಕೆ ಆಯ್ತು. ಎದ್ದು ನಿಂತ್ಕೊಂಡ್ ನೋಡ್ದ, ಯಾರು ಇದೆ ನಿಂಗ ಅಂದಂಗ ಆಯ್ತಲ್ಲ, ಇರ್ಬೋದೇನೋ ಇರ್ಬೋದು ಅಂದ್ಬಿಟ್ಟು ಒಂದ್ ಚಂಬಲ್ಲಿ ಅಗ್ನಿಲಿ ನೀರ್ ತಗೊಂಡ.
ಹ್ಮ್ ಹ್ಮ್
ಏನ್ ಹೇಳಿತ್ತು ಭಗವಂತ ಕನ್ಸಲ್ಲಿ ಹೇಳಿತ್ತು ಅದೇ ತರ ಹೋದ. ಅಲ್ಲಿ ಅಲ್ಲಿಗೆ ಓಡಿದ್ರೆ ಒಂದ್ ಅಣಸಿ ಮರದಡಿ ಮೂರ್ ದಿವಸ ಆಯ್ತಂತ ಮನೆಗೆ ಮ್ಯಾಕ್ ಎದ್ದಿಲ್ಲ ಅವ್ರು.
ಹ್ಮ್ ಹ್ಮ್
ಆಗ ಹೋಗ್ಬಿಟ್ಟು ತೀರ್ಥ ಹಾಕ್ತಾ, ತೀರ್ಥ ಹಾಕಿದ್ಮೇಲೆ ಎದ್ಬಿಟ್ಟು ಎಲ್ಲ ಓಡ್ಬಂದು ಹೋಗಿ ಖಾಲಿ ನಮ್ಮ ಕಾಲ್ ಕಟ್ಕೊಬಿಟ್ರು.
ಹ್ಮ್.
ಅಪ್ಪ ನಾನು ಮಾಡೋ ಇದ್ದ ಭಗವಂತನ ಸೇವೆ ಮಾಡೋದ್ ಬಿಟ್ಟು ಕದ್ದೋಯ್ದೆ, ನನಗೇನಪ್ಪ ಇಲ್ಲಿ ಬಂದ್ ಮನೆಗೆ ಅಂದದ್ದು ಇನ್ನೂ ಆಗಿ ಹೆಚ್ಚಾಗಿ ಕೊಟ್ಟಿಲ್ಲ, ನನ್ನಪ್ಪನ ಸೇವೆ ಆಗೋವರೆಗೂ ನಾವು ಒಕ್ಕಕನಪ್ಪ ಅಂತ ಬಂದ್ಬಿಟ್ಟು ಇಲ್ಲಿ ಗೋಪುರ ಆಯ್ತು, ದೇವಸ್ಥಾನ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಪೂಜೆಗೆ ಎಲ್ಲ ಹಳ್ಳಿಯರೆಲ್ಲ ಸೇರಿದ್ರು, ದೇವಸ್ಥಾನ ಪೂಜೆ ಮಾಡ್ಬೇಕು.
ಹ್ಮ್.
ಅರ್ಚಕರು ಅರ್ಚಕರಿಲ್ಲ, ಐದು ತಲೆಮಾರು ವೃಕ್ಷ ಇರ್ಬೋದು ಅಂತ ನಮ್ದೊಂದು ಭಾವನೆ.
ಹಾ. ಎಷ್ಟು? ಹ್ಮ್. ಹ್ಮ್.
ಅಲ್ಲಿ ಆಗ ದೇವಸ್ಥಾನ ಪೂಜೆ ಮಾಡಕ್ ಅರ್ಚಕರಿಲ್ಲ.
ಹ್ಮ್.
ಒಂದ್ ತಂದೆಗೆ ಒಬ್ಳು ಮಗಳಿದ್ದ, ತಂದೆ ತೀರೋಗಿದ್ರು.
ಹ್ಮ್. ಹ್ಮ್.
ಮಗಳಿದ್ದಾಗ ಏನಾಯ್ತು, ಎಲ್ಲ ಕೂರ್ಸಿದ್ರು ಹಿಂಗ್ ಜನ.
ಹ್ಮ್.
ಕರ್ದಾಗ ಏನ್ ಮಾಡಿದ್ರು, ಏನ್ ಮಾಡೋದು ಈಗ ಪೂಜೆ ಮಾಡಕ್ಕೆ, ಯಾರೇ ಇದ್ದರು ಅಪ್ಪ ಮೆಚಡ ಆಗೋದ್ಕಿಂತ ಮೊದ್ಲಾಗಿ ಹೆಣ್ಮಗ್ ಪೂಜೆ ಮಾಡಿದ್ರು ಭಗವಂತ ಒಪ್ಕೋತಾನೆ, ಕರ್ಕೊಳ್ಳಿ ಆ ಮಗನಯ್ಯ, ನಾವು ಹೋಗೋಣ ಜೊತೆಲಿ ಅಂದ್ಬಿಟ್ಟು ಆ ಕೊಳದಲ್ಲಿ ನೀರ್ ತಗೊಂಡ್ ಬಂದ್ರು ಇಲ್ಲಿಗೆ.
ಹ್ಮ್. ಹ್ಮ್. ಹ್ಮ್.
ಆ ಕೊಳದಲ್ಲಿ ನೀರ್ ತಗೊಂಡ್ ಬಂದು ಆ ಒತ್ಕ ಬತ್ತಲ್ಲ ಕೊಳ ಹುಡುಗಿ, ಆ ಮಗ ಆ ಒತ್ಕ ಬಂದ್ಬಿಟ್ಟು ಏನ್ ಮಾಡ್ದ, ಆ ಸ್ವಾಮಿ ಮೇಲೆ ಹಾಕ್ಬಿಡ್ತಂತ ಹುಡುಗಿ ನೀರ.
ಹ್ಮ್. ಹ್ಮ್. ಹ್ಮ್.
ಹಾಲು ಕರಿತಿದ್ದಾಗ ನಿಂತೋಗಿದ್ದು ಇಲ್ಲಿವರೆಗೂ ಆ ಮತ್ತೆ ಪೂಜೆ ಮಾಡೋರ್ಗು ಅವ್ನಿಗೆ ಊಟ ಇಲ್ಲ, ಹಸ್ಕೊಂಡಿದ್ನಲ್ಲ.
ಹ್ಮ್. ಹ್ಮ್.
ಈ ಮಗು ಹೆಣ್ಮಗು ಹೋಗಿ ಊದ್ಬಿಡ್ತು.
ಹ್ಮ್. ಹ್ಮ್.
ಆ ಹೆಣ್ಮಗು ಹೋಗಿ ಊದಿದ್ದಂಗೆ ಆಗೇನ್ ಮಾಡ್ದ, ನಿನ್ ಸಂತಾನ ಬೆಳಿಲಿ ಕಣವ.
ಹ್ಮ್.
ಅದರಿಂದ ನಮ್ಮ ಮಲ್ಲಪ್ಪನಲ್ಲಿ ಸಂತಾನ ಯಾ ಹತ್ತು ವರ್ಷ ಇಲ್ದೋಲಿ, ಹದಿನೈದು ವರ್ಷ ಇಲ್ದೋಲಿ ಮಕ್ಳು ಫಲದಲ್ಲಿ ಎತ್ತಿದ ಕೈ.
ಹ್ಮ್. ಹ್ಮ್.
ಒಂದ್ ಹೆಣ್ಮಗು ಅಲ್ವಾ ಅವ್ನ್ ಪೂಜೆ ಮಾಡಿ ಮೆಚಡ ಆಗೋದ್ಕಿಂತ ಮೊದ್ಲಿಗೆ ಹೆಣ್ಮಕ್ಳು ನಮ್ ದೇವ್ರಿಗೆ ಒಂದ್ ಪೂಜೆ ಮಾಡ್ಬೋದು.
ಹ್ಮ್. ಹ್ಮ್. ಹಾ.
ಅಂದ್ರೆ ನಾವು ಗಂಡಸರು ಇದ್ದಾಗ ನಾವ ಮಾಡ್ಕೋತೀವಿ, ಆದ್ರೆ ಅವಳುವೆ ಒಳಗಡೆಗೆ ಬರ್ಬೋದು.
ಹ್ಮ್.
ಅವತ್ತು ಪೂಜೆ ಮಾಡಿದ್ರು ಹೆಣ್ಮಗ, ಹೆಣ್ಮಗನಿಂದ ಅವಳಿಂದ ಈಗ ಮಕ್ಳ ಫಲಕ್ಕೆ ಎತ್ತಿದ ಕೈ.
ಹ್ಮ್. ಹ್ಮ್. ಹ್ಮ್.
ಹತ್ತು ವರ್ಷ ಇಲ್ದೋಲಿ, ಐದು ವರ್ಷ ಇಲ್ದೋಲಿ ಮಕ್ಳ ಫಲಕ್ ಪ್ರಸಾದ ಮಾಡಿ ರಸಬಾಳೆಹಣ್ಣು ಕೊಟ್ಟು ನಾವ್ ಒಂದ್ ಮೂರ್ ಸುತ್ತು ಪ್ರದಕ್ಷಿಣೆ ಮಾಡಿ ಪ್ರಸಾದ ಕೊಟ್ಬಿಟ್ರೆ ಅವ್ರಿಗೆ ಗಂಡು ಹೆಣ್ಣು ಹೆಣ್ಣು ಗಂಡು ಹಲವಾರಿಲ್ಲ.
ಹ್ಮ್. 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 ಹ್ಮ್.
ಏನಾಯ್ತವೆ ಅವನ ಹೆಸರು ಕರೆದು ದನಿ ಕೂಗಿ ಕಳಿಸ್ಬಿಡ್ತೀವಿ.
ಹಾ. ಏನಕ್ಕೆ ಕಟ್ಕೋಬಹುದು ಹರಕೆಗಳು?
ಅದಕ್ಕೆ ಮಾನವ ಮಲ್ಲ ಅದಕ್ಕೆ ಅವ್ರ ಭಕ್ತಿ ಏನ್ ಬೇಕಾದ್ರೂ ಮಾಡು, ಇಂಥದೇ ಮಾಡ್ಬೇಕು ಅಂತ ನಾವೇನ್ ಹೇಳಲ್ಲ.
ಹ್ಮ್.
ನಿನ್ ಭಕ್ತಿಲ್ಲ ಅವ್ನ ಶಕ್ತಿ ಏನಿರ್ತದೆ ಅಭಿಷೇಕ ಮಾಡಿಸ್ಬೋದು, ಇಲ್ಲ ಅವನ್ಗೊಂದ್ ಚೋರ್ಗೆ ತಂದು ಕೊಡ್ಬೋದು, ಗಂಟೆ ತಂದು ಕೊಡ್ಬೋದು, ಏನ ಅವ್ರ ಭಕ್ತಿ, ಅದಕ್ಕೆ ನಾವ್ ಅಡ್ಡಿಲ್ಲ.
ಹ್ಮ್. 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 ಹ್ಮ್.
ನೀನ್ ಏನ್ ಮಾಡ್ಕೈತಿ ಅದ್ ನಿನಗ್ ಸೇರಿದ್ಕ.
ಹ್ಮ್.
ನಾವ್ ಇಳ್ಳದ ಅಡಿಕೆ ಮುಟ್ಬಿಟ್ಟು ಅರ್ಕೆ ಹೊತ್ಕೊಬಿಟ್ಟು ಹೋಗ್ಬಿಡವ ಅಂತೀನಿ.
ಹ್ಮ್. ಹ್ಮ್.
ಒಳ್ಳೇದಾದ್ಮೇಲೆ ಬಂದ್ ಮಡಿ ಕೊಟ್ಟು ಅವ್ನ್ ದನಿಕ್ ಹೋಗಿ ಹೆಸರು ಕಟ್ಬಿಟ್ಟು ಕಳಿಸ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಮಾನೂರ್ ಮಲ್ಲಪ್ಪ ಅಂತ ಹೆಸರು.
ಹಾ.
ನಮ್ಮ ಈ ಅರಣ್ಯ ಇಲಾಖೆ ಜಾಗ ಇದು, ಅಲ್ಲಿಂದ ಬಂದು ಇಲ್ಲಿ ನೆಲೆ ಆಗ್ಬಿಟ್ಟವನೆ.
ಹ್ಮ್. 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 ಹ್ಮ್.
ನಮ್ಮ ಹಾಸನ ತಾಲೂಕು ಅಂತಲೇ ಇದು ಇದೆಲ್ಲ ಬತ್ತೈತೆ.
ಹ್ಮ್. ಹ್ಮ್.
ಆ ಒಟ್ನಲ್ಲಿ ಮಾನೂರ್ ಮಲ್ಲಪ್ಪನ ಹೆಸರು ಮಾನೂರು ಅಂತಲೇ. ಇಷ್ಟು ಇದ್ರ ಮಾಹಿತಿ ಕಣಪ್ಪ.
ತಮ್ಮ ಹೆಸರು?
ಮಲ್ಲೇಶಪ್ಪ ಅಂತ.
ಧನ್ಯವಾದ.
ಹಾ.